Bengaluru ಇದು ಕರ್ನಾಟಕದ ರಾಜಧಾನಿ ಮಾತ್ರವಲ್ಲ, ವಿಶ್ವ ದರ್ಜೆಯ ನಗರ. Silicon city, garden city, metro city ಎಂದೆಲ್ಲ ಹೆಸರುಗಳನ್ನು ಪಡೆದಿದೆ. ಬೆಂಗಳೂರು ವಿಶ್ವದಾದ್ಯಂತ ಅನೇಕ ವಿಚಾರಗಳಿಗೆ ಪ್ರಸಿದ್ಧಿಯನ್ನು ಕೂಡ ಪಡೆದಿದೆ. ಬೆಂಗಳೂರು ನಗರ ಸೌಂದರ್ಯವನ್ನು ಹಾಗೂ ಇಲ್ಲಿನ ಅನೇಕ ಪ್ರಸಿದ್ಧ ಸ್ಥಳಗಳನ್ನು ನೋಡಲೆಂದೇ ಪ್ರತಿದಿನ ಅನೇಕರು ಇಲ್ಲಿಗೆ ಬರುತ್ತಾರೆ. ಇಲ್ಲಿ IT BT, ತಂತ್ರಜ್ಞಾನ, ಆಹಾರ, ಜೀವನ ಶೈಲಿ ಎಲ್ಲದರಲ್ಲೂ ಬೆಂಗಳೂರು ಮುಂದಿದೆ. ಬೆಂಗಳೂರು ನಗರವು ಏಷ್ಯಾ ಖಂಡದಲ್ಲಿ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವ ನಗರವೆಂಬ ಹೆಗ್ಗಳಿಕೆಗೂ ಕೂಡ ಪಾತ್ರವಾಗಿದೆ. ಕೆಂಪೇಗೌಡರು ನಿರ್ಮಾಣ ಮಾಡಿದ ಬೆಂಗಳೂರು ಇಂದು ಬೃಹದಾಕಾರವಾಗಿ ಬೆಳೆದಿದೆ. ಬೆಂಗಳೂರಿನ ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮವಾಗಿ ಅನೇಕ ಪ್ರದೇಶಗಳನ್ನು ತನ್ನದೇ ಆದ ವಿಶಿಷ್ಟತೆಯನ್ನು ಕೂಡ ಹೊಂದಿದೆ. ಇದರಲ್ಲಿ KR Puram ಕೂಡ ಒಂದು. ಆದರೆ ಬೆಂಗಳೂರು ನಗರ ಅಭಿವೃದ್ಧಿಯಲ್ಲಿ, ತಂತ್ರಜ್ಞಾನದಲ್ಲಿ ಎಷ್ಟೇ ಮುಂದುವರೆದಿದ್ದರೂ ಸಹ ಇಂದಿಗೂ ಇಲ್ಲಿ ಅನೇಕ ಪಾರಂಪರಿಕ ವೈದ್ಯರು ಇದ್ದಾರೆ. ಪಾರಂಪರಿಕ ಚಿಕಿತ್ಸಾ ಪದ್ಧತಿಗಳನ್ನು ಮುಂದುವರಿಸಿಕೊಂಡು ಬರುತ್ತಿದ್ದಾರೆ. ಇನ್ನು ನಮ್ಮ ಈ ನಾಟಿ ಔಷಧ ಪದ್ಧತಿ ಭಾರತೀಯ ಪಾರಂಪರಿಕ ಔಷಧ ಪದ್ಧತಿಗಳಲ್ಲಿ ಒಂದು. ಇಂದಿಗೂ ಇದು ಹೆಚ್ಚಿನ ಮಹತ್ವವನ್ನು ಪಡೆದಿದೆ. ದೇಶದ ಉದ್ದಗಲಕ್ಕೂ ರಾಜ್ಯದ ಪ್ರತಿ ಜಿಲ್ಲೆಯಲ್ಲೂ ಹಲವಾರು ನಾಟಿ ವೈದ್ಯರಿದ್ದಾರೆ. ಇವರು ಕಾಯಿಲೆಗಳನ್ನು ವಾಸಿ ಮಾಡುವ ಎಲ್ಲ ವೈದ್ಯರು, ನುರಿತ ತಜ್ಞರು. ತಮ್ಮಿಂದ ಆಗುವುದೇ ಇಲ್ಲ, ಇವರು ಬದುಕುವುದು ಸಾಧ್ಯವೇ ಇಲ್ಲ ಎಂದು ಹೇಳಿ ಆಸ್ಪತ್ರೆಯಿಂದ ಕಳಿಸಿರುವ ವ್ಯಕ್ತಿಗಳು ನಾಟಿ ಔಷಧ ಅಥವಾ ಚಿಕಿತ್ಸೆ ಪಡೆದು ಇಂದು ನಮ್ಮ ಮುಂದೆ ಆರೋಗ್ಯವಾಗಿ ಬದುಕುತ್ತಿರುವ ಅನೇಕ ಉದಾಹರಣೆಗಳು ಇವೆ. ಇವರು ಕಾಡು ಮೇಡುಗಳಲ್ಲಿ ಅಲೆದು ಅಲ್ಲಿ ಸಿಗುವ ಔಷಧಿ ಗುಣಗಳುಳ್ಳ ಗಿಡ ಮೂಲಿಕೆಗಳಿಂದಲೇ ದಿವ್ಯ ಔಷಧವನ್ನು ತಯಾರಿಸಿ ಅನೇಕ ಜನರ ಜೀವವನ್ನು ಕಾಪಾಡುತ್ತಿದ್ದಾರೆ. ಹೀಗೆಯೇ ಬೆಂಗಳೂರಿನಲ್ಲಿ ಒಬ್ಬರು ಮಹಿಳಾ ಪಾರಂಪರಿಕ ವೈದ್ಯರಿದ್ದಾರೆ. ಅವರು ಮೂಲತಃ ಉತ್ತರ ಕನ್ನಡ ಜಿಲ್ಲೆಯವರಾದರೂ ಬೆಂಗಳೂರಿನಲ್ಲಿಯೇ ನೆಲೆಸಿ ಪಾರಂಪರಿಕ ವೈದ್ಯ ಪದ್ಧತಿಗಳನ್ನು, ಔಷಧಿಗಳನ್ನು, ಗರ್ಭಿಣಿ ಮಹಿಳೆಯರಿಗೆ ಬೇಕಾದ ಅನುಕೂಲ ಮತ್ತು ಕೆಲವೊಮ್ಮೆ ಸ್ವತಃ ತಾವೇ ಖುದ್ದಾಗಿ ಬಾಣಂತಿ ಅಥವಾ ಗರ್ಭಿಣಿ ಮಹಿಳೆಯರ ಮನೆಗೆ ತೆರಳಿ ಗರ್ಭಿಣಿಯರ ಚಿಕಿತ್ಸೆ, ಔಷಧಿಗಳನ್ನು ಮತ್ತು ಯಾವೆಲ್ಲ ಆಹಾರಗಳನ್ನು ಅವರು ಸೇವಿಸಬೇಕು, ಏನು ಮಾಡಬಾರದು, ಏನು ಮಾಡಬೇಕು, ಯಾವ ತಿಂಗಳಿನಲ್ಲಿ ಯಾವ ರೀತಿ ಇರಬೇಕು ಎಂಬುದನ್ನು ಇವರು ತಿಳಿಸಲಿದ್ದಾರಂತೆ. ಹಾಗೂ ಗರ್ಭಿಣಿ ಮಹಿಳೆಯರ ಆಹಾರ ಕ್ರಮ ಹೇಗಿರಬೇಕು, ಗರ್ಭಿಣಿ ಸಮಯದಲ್ಲಿ ಅನಾರೋಗ್ಯ ಉಂಟಾದರೆ ಏನು ಮಾಡಬೇಕು ಎಂಬುದನ್ನು ಕೂಡ ತಿಳಿಸಿ ಅದಕ್ಕೆ ಬೇಕಾದ ಔಷಧಿಗಳನ್ನು ಇವರೇ ಗಿಡಮೂಲಿಕೆಗಳಿಂದ ತಯಾರು ಮಾಡಿ ಕೊಡುತ್ತಾರಂತೆ. ಇಲ್ಲಿಯವರೆಗೂ ಹಲವಾರು ಹೆರಿಗೆಗಳನ್ನು ಕೂಡ ಮಾಡಿಸಿದ್ದಾರಂತೆ.
ಈ ಮಹಿಳಾ ಪಾರಂಪರಿಕ ವೈದ್ಯೆಯು ಬಂಜೆತನಕ್ಕೆ, ಮಕ್ಕಳ ಅನಾರೋಗ್ಯ, ಬಾಣಂತಿಯರಿಗೆ ಲೇಹ್ಯಗಳಾದ ತೆಂಗಿನ ಹೂವಿನ ಲೇಹ್ಯ, ಶತಾವರಿ, ಶುಂಠಿ ಲೇಹ್ಯ, ನಿಂಬೆ ಹಣ್ಣಿನ ಲೇಹ್ಯ, ನೆಲನಲ್ಲಿ ಲೇಹ್ಯ, ಬಾಣಂತಿಯರ ಸಂಪೂರ್ಣ ವಿಚಾರ, ಮಧುಮೇಹಕ್ಕೆ ಮತ್ತು ಗ್ಯಾಂಗ್ರೀನ್ ಎಣ್ಣೆ, ಪ್ರಿಮೆಚೂರ್ ಬೇಬಿ ಅಂದರೆ 6 ತಿಂಗಳಿಗೆ ಹುಟ್ಟಿದ ಮಗುವನ್ನು ಹೇಗೆ ಆರೈಕೆ ಮಾಡಬೇಕು, ಹಾಗೆಯೇ ಆರೋಗ್ಯ ಸಲಹೆಗಳನ್ನು ಕೂಡ ನೀಡುತ್ತಾರಂತೆ. ಇವರು ಪಾರಂಪರಿಕ ವೈದ್ಯ ಪದ್ಧತಿಯಲ್ಲಿ ಮಹಿಳೆಯರ ಆರೋಗ್ಯವನ್ನು ಕಾಪಾಡುವಲ್ಲಿ ನೂರಾರು ಮಂದಿಗೆ ಸಹಾಯಕರಾಗಿದ್ದಾರೆ. ಇದಲ್ಲದೆ ಹೆರಿಗೆ ಮಾಡಿಸುವಲ್ಲಿಯೂ ಹಲವರಿಗೆ ಸಹಾಯ ಮಾಡಿದ್ದಾರೆ. ಸಾಮಾನ್ಯ ಹೆರಿಗೆ ಆಗುವಂತೆಯೂ ಇವರು ನೋಡಿಕೊಂಡಿದ್ದಾರಂತೆ. ಇಂತಹ ಖ್ಯಾತ ಮಹಿಳಾ ಪಾರಂಪರಿಕ ವೈದ್ಯರನ್ನು ಹುಡುಕಿಕೊಂಡು ayush TV ತಂಡ ಬೆಂಗಳೂರಿನ ಸುಂಕದಕಟ್ಟೆಯ ಕಡೆಗೆ ಹೊರಟಿತು. ಈ ಮಹಿಳಾ ಪಾರಂಪರಿಕ ವೈದ್ಯರು ಎಲ್ಲಿಯವರು ಹಾಗೂ ಇವರು ಯಾವೆಲ್ಲ ಕಾಯಿಲೆಗಳಿಗೆ ಚಿಕಿತ್ಸೆ ನೀಡುತ್ತಾರೆ ಎಂಬುದನ್ನು ನಾವು ಈಗಾಗಲೇ ಹೇಳಿದ್ದೇವೆ. ಇವರ ಪರಿಚಯಕ್ಕೂ ಮುನ್ನ ಇವರ ಬಳಿ ಚಿಕಿತ್ಸೆ ಪಡೆದಂತಹ ಭಗೀರಥಿ ಹೆಗಡೆ ಎಂಬ ಮಹಿಳೆ ಇಲ್ಲಿಗೆ ಬಂದಿದ್ದಾರೆ. ಅವರು ಏನು ಹೇಳುತ್ತಾರೆ ಕೇಳೋಣ ಬನ್ನಿ.
ನಾನು ಪ್ರೆಗ್ನೆಂಟ್ ಇರುವಾಗ ಆ್ಯಕ್ಚುಲಿ ಇಲ್ಲಿ ಬಂದಿದ್ದು, ಈ ಏರಿಯಾಗೆ ಬಂದೆ. ನನ್ಗೆ ಫಸ್ಟ್ ಈ ಏರಿಯಾ ಅವಾಗ ಇನ್ನೂ 22 ವರ್ಷದ ಹಿಂದಿನ ಕತೆ ಇದು. ನಮಗೆ ಒಂದು ಓಡಾಡೋಕೆ ಬೇಕು ಅಂದರೆ ರೋಡ್ ಕೂಡ ಇಲ್ಲ, ಅಂದರೆ ಅಷ್ಟು ಪರಿಸ್ಥಿತಿ ಇದಾಗಿತ್ತು. ಅವಾಗ ಇವ್ರ ಅತ್ತೆ ಇಲ್ಲೇ ಇದ್ದರು. ಆ ಟೈಮಲ್ಲಿ ನನಗೆ 5 ತಿಂಗಳು ನಾನು ಪ್ರೆಗ್ನೆಂಟು. ಈ ಮನೆಗೆ ಬಂದು ನಾವು 6.5 ತಿಂಗಳಿಗೆ ನಾವು ಹೊಸ ಮನೆ ಕಟ್ಕೊಂಡು ಇಲ್ಲಿ ಬಂದ್ವಿ. ಗೃಹ ಪ್ರವೇಶ ಆಗಿ 6.5 ತಿಂಗಳಿಗೆ ನನಗೆ ಡೆಲಿವರಿ ಆಗೋಯ್ತು. ಆ ಟೈಮಲ್ಲಿ ಇವರು ತುಂಬ ನನಗೆ ಅಂದರೆ ಎಲ್ಲ ರೀತಿಯಲ್ಲೂ ಸಪೋರ್ಟ್ ಆಗಿ ನಿಂತು, ಒಂದು ಹಾಸ್ಪಿಟ್ಲಿಗೆ ಡೆಲಿವರಿಗೆ ಹಾಸ್ಪಿಟ್ಲಿಗೆ ಹೋಗೋವಾಗಿಂದನೂ ಹಿಡಿದು ಅವ್ರು ನನ್ನ ಜೊತೆ ಇದ್ದಾರೆ. ಆಮೇಲೆ ಮನೆಗೆ ಬಂದಮೇಲೂ ಅಷ್ಟೇ, ಅವಳಿಗೆ ಏನು ಹಳ್ಳಿ ಔಷಧಿ ಏನೇನು ಮಾಡಬೇಕು, ಒಂದು ನಾನು ಹೆಂಗೆ ಅಂತಂದರೆ ನನಗೆ ಅವಾಗ ಏನೂ ಗೊತ್ತಿಲ್ಲ. ಅವಳನ್ನ 1.5 ತಿಂಗಳು ಹಾಸ್ಪಿಟ್ಲಲ್ಲಿ ಇಟ್ವಿ, ಇನ್ಕ್ಯುಬೇಟ್ರಲ್ಲಿ ಇಟ್ಟು ಮನೆ ಕರ್ಕೊಂಡು ಬಂದಮೇಲೆ ಅವಳನ್ನ ಒಂದು ವಾಮಿಟ್ ಅವಳು ಜಾಸ್ತಿ ಮಾಡಿದ್ರು ಕೂಡ ನಾನು ಅತ್ತೆಗೆ ಫೋನ್ ಮಾಡ್ತಿದ್ದೆ. ಅವಳು ಹುಟ್ಟಿದಾಗ 900 ಗ್ರಾಮ್ ಇದ್ಲು. ಅವಳು ನನಗೆ 1.25 kg ಆದಮೇಲೆ ಹಾಸ್ಪಿಟ್ಲಿಂದ ನಮ್ಮ ಕೈ ಕೊಟ್ಟರು ಮಗುನ. ಅವಾಗಿಂದನೂ ಇವ್ರು ಬಂದು ಪ್ರತಿಯೊಂದು ದಿನ ಅಂದರೆ ಸ್ನಾನ ಮಾಡಿಸೋದ್ರಿಂದ ಹಿಡಿದು ಅವ್ರು ಕೇರ್ ತಗೊಂಡಿದ್ದಾರೆ. ಅವಳಿಗೆ ಯಾವ ರೀತಿ ಸ್ನಾನ ಮಾಡಿಸ್ಬೇಕು, ಯಾವ ಥರ ಎಣ್ಣೆ ಹಚ್ಚಬೇಕು, ಯಾಕೆಂತಂದ್ರೆ ಅದರ ಅನುಭವವೇ ನಾವು ಇಲ್ಲದೆ ಇರೋರು. ಯಾಕೆಂದ್ರೆ ನಾನು ಕೂಡ ತುಂಬ ಚಿಕ್ಕ ಏಜು, ಮತ್ತೆ ಆ ಮಗುನ ಹೇಗೆ ಸಂಭಾಳಿಸ್ಬೇಕು ಅನ್ನೋದು ನಮಗೆ ಗೊತ್ತಿಲ್ಲ. ಆ 900 ಗ್ರಾಮ್ ಇರೋ ಮಗುನ ಹೇಗೆ ಎತ್ತೋದು ಅನ್ನೋದು ಕೂಡ ನಮಗೆ ಗೊತ್ತಿಲ್ಲ. ಆ ಟೈಮಲ್ಲಿ ತುಂಬಾ ಸಪೋರ್ಟ್ ಆಗಿ ನಿಂತು ಅವಳಿಗೆ ಒಂದು ಏನೇ ಹಳ್ಳಿ ಔಷಧಿ, ನಾವು ಮನೇಲಿ ತುಂಬಾ ಹಳ್ಳಿ ಔಷಧಿಗಳನ್ನ ಮಾಡ್ತೀವಿ, ಆ ಥರದಿಂದ ಹಿಡಿದು ಅವಳಿಗೆ ಮಾಡ್ತಿದ್ರು. ಇವತ್ತು ನನ್ನ ಮಗಳು 22 ವರ್ಷ ನನ್ನ ಮಗಳಿಗೆ. ಇವತ್ತು ಅವಳು BSc agriculture ಮಾಡ್ತಾ ಇದ್ದಾಳೆ, ತುಂಬಾ ಚೆನ್ನಾಗಿದ್ದಾಳೆ. ಅದರಿಂದ ನಾನು ಅವ್ರನ್ನ ತುಂಬಾ ನೆನೆಸ್ಕೋತೀವಿ ಯಾವಾಗ್ಲೂ. ಅಷ್ಟು ನಮ್ ಸಪೋರ್ಟ್ ಆಗಿ ನಿಂತು ಪ್ರತಿಯೊಂದನ್ನು ಅವರು ಮಾಡ್ಕೊಟ್ಟಿದ್ದಾರೆ.
ಈ ಮಹಿಳಾ ಪಾರಂಪರಿಕ ವೈದ್ಯೆ ಕೈಗುಣ ಅಷ್ಟು ಚೆನ್ನಾಗಿದೆ ಎಂದು ಇಲ್ಲಿ ಚಿಕಿತ್ಸೆ ಪಡೆದವರು ಅನೇಕರು ಹೇಳುತ್ತಿದ್ದಾರೆ. ಅವರಲ್ಲಿ ಒಬ್ಬರೇ ಈ ಭಗೀರಥಿ ಹೆಗಡೆ.
ಇಂತಹ ಅನೇಕರಿಗೆ ಈ ಪಾರಂಪರಿಕ ವೈದ್ಯೆ ಚಿಕಿತ್ಸೆ ನೀಡಿದ್ದಾರಂತೆ ಹಾಗೂ ಈಗಲೂ ನೀಡುತ್ತಲೇ ಬಂದಿದ್ದಾರಂತೆ. ಹೀಗೆ ಅನೇಕರು ಈ ಮಹಿಳಾ ಪಾರಂಪರಿಕ ವೈದ್ಯರಿಂದ ಚಿಕಿತ್ಸೆ ಪಡೆದುಕೊಂಡು ಆರೋಗ್ಯದಿಂದ ಇದ್ದಾರಂತೆ. ಇಂದಿಗೂ ಅವರನ್ನು ಅನೇಕರು ನೆನೆಸಿಕೊಳ್ಳುತ್ತಾರಂತೆ. ಈ ಮಹಿಳಾ ಪಾರಂಪರಿಕ ವೈದ್ಯೆಯು ಸಹ ಯಾವುದೇ ಹಣದ ಅಪೇಕ್ಷೆ ಇಲ್ಲದೆ ತಮ್ಮ ಪಾರಂಪರಿಕ ಚಿಕಿತ್ಸೆ ಮತ್ತು ಔಷಧಿಗಳನ್ನು ನೀಡುತ್ತಿರುವುದು ಸೇವೆ ಎಂದೇ ತಿಳಿದುಕೊಂಡು ಇಂದಿಗೂ ಮುಂದುವರಿಸಿಕೊಂಡು ಬಂದಿದ್ದಾರಂತೆ. ಹಾಗಾದರೆ ಈ ಮಹಿಳಾ ಪಾರಂಪರಿಕ ವೈದ್ಯೆ ಯಾರು ಗೊತ್ತಾ? ಇವರೇ ನೋಡಿ, ಬೆಂಗಳೂರಿನ ಮಾಗಡಿ ಮುಖ್ಯ ರಸ್ತೆಯ ಸುಂಕದಕಟ್ಟೆ ಬಳಿ ಹಾರೋಹಳ್ಳಿ ಕ್ರಾಸ್ ಬಳಿ ಇರುವ ವಿನೋಬ ಧಾಮ ಆಶ್ರಮದಲ್ಲಿರುವ ಪಾರಂಪರಿಕ ವೈದ್ಯರಾದ ರೇಣುಕಾ ಜನಾರ್ದನ್ ಹೆಗಡೆ ಅವರು.
ಇದು ಗಾಣಿಕೆ ಸೊಪ್ಪು ಅಂತ, ನಮ್ಮಲ್ಲಿ ಇದಕ್ಕೆ ಕಾಕಿ ಹಣ್ಣಿನ ಸೊಪ್ಪು ಅಂತಲೂ ಹೇಳ್ತಾರೆ. ಈ ಸೊಪ್ಪು ಒಂದು ಒಳ್ಳೆ ಮೆಡಿಸಿನ್ನು ಅಂತಂದರೆ ಚಿಕ್ಕ ಚಿಕ್ಕ ಮಗು ಅಂದರೆ ಹುಟ್ಟಿ 1.5 ತಿಂಗಳಿಂದ ಕೊಡ್ಬೋದು. ತೀರಾ ಸಣ್ಣಗಿದ್ದು ಅವರಿಗೆ ಯಾವುದೇ ಆ್ಯಕ್ಟಿವಿಟೀಸ್ ಇಲ್ಲ ಅಂತಂದರೆ ಇದನ್ನು ಒಂದು 1/4 ಸ್ಪೂನ್ ಜೀರಿಗೆ, ಒಂದೇ ಒಂದು ಕಾಳು ಮೆಣಸಿನ್ಕಾಯಿ, ಇದು ಕಾಳು ಮೆಣಸು, ಆಮೇಲೆ ಇದನ್ನು ಈ ಥರ ಕಟ್ ಮಾಡ್ಕೋಬೇಕು. 1.5 ತಿಂಗಳ ಮಗುಗೆ ಇದು 3 ಪೀಸು, ಈ ಥರ 3 ಪೀಸು, ಒಂದು ಅರ್ಧ ಟೀ ಸ್ಪೂನ್ ಜೀರಿಗೆ, ಒಂದೇ ಒಂದು ಕಾಳು ಮೆಣಸು ಹಾಕಿ ಹಸುವಿನ ಹಾಲನ್ನು ಹಾಕಿ ರುಬ್ಬಿಬಿಟ್ಟು, ನಾವೆಲ್ಲ ಮೊದಲಿನ ಕಾಲದಲ್ಲಿ ಜಜ್ಜಿಬಿಟ್ಟು ರಸ ತೆಗಿತಿದ್ವಿ. ಇದನ್ನು ಹಾಲಿನ ಜೊತೆನೆ ಹಾಕಿ ರುಬ್ಬಿ ಬಿಡ್ಬೋದು ಮಿಕ್ಸಿ ಚಿಕ್ಕ ಜಾರಲ್ಲಿ ರುಬ್ಬಿ ಅದನ್ನು ಸೋಸಿ 1 ರಿಂದ 2 ಸ್ಪೂನ್ ಮಗು ಕುಡಿಸ್ತಾ ಬಂದರೆ ಅದು ಯಾವುದೇ ಒಳಗಡೆ ಹೊಟ್ಟೆ ಒಳಗಡೆ ಯಾವುದೇ ದೋಷಗಳಿದ್ರೂ ಹೋಗಿ ಅವರು ಆ್ಯಕ್ಟಿವ್ ಆಗಿ ಮೈ ಕೈಲೂ ಒಳ್ಳೆ ದಷ್ಟಪುಷ್ಟವಾಗಿ ಚೆನ್ನಾಗಿ ಆರೋಗ್ಯವಂತ ಮಗುವಾಗಿ ಬೆಳೀತಾರೆ. ಈ ಗಾಣಿಕೆ ಹಣ್ಣಿನ ಸೊಪ್ಪಿನಲ್ಲಿ ಅಂಥ ಒಂದು ಗುಣ ಇದೆ. ಇದು ಕಾಡು ಬಸಳೆ ಅಥವಾ ನೆಲಕಡಲೆ ಅಂತ ಹೇಳ್ತಾರೆ ಇದಕ್ಕೆ. ನಮ್ಮಲ್ಲಿ ಪಟಪಟೆ ಸೊಪ್ಪು ಅಂತ ಹೇಳ್ತಾರೆ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ. ಇದು ಹಿಂದೆಲ್ಲ ಬುಕ್ನಲ್ಲಿ ಇಟ್ಕೊಂಡ್ರೆ ಇದ್ರ ಸುತ್ತಲೂ ಚಿಗುರ್ಕೊಂಡು ಬರ್ತಾ ಇತ್ತು, ಈಗಲೂ ಬರುತ್ತೆ ಅದು. ಇದು ಏನಪ್ಪಾ ಅಂತಂದ್ರೆ ಕಿಡ್ನಿ ಸ್ಟೋನಿಗೆ ಇದನ್ನ ಹಾಲು ಮತ್ತೆ ಒಂದು ಅರ್ಧ ಗ್ಲಾಸ್ ಹಾಲು, 1 ರಿಂದ 2 ಕಾಳುಮೆಣಸು ಹಾಕಿ, ಜೀರಿಗೆ ಒಂದು 1/4 ಸ್ಪೂನು ಹಾಕಿ, ಎಲೆ 2 ಅಥವಾ 3 ಎಲೆಗಳನ್ನು ಹಾಕಿ ರುಬ್ಬಿ ಕುಡಿತಾ ಬಂದರೆ 45 ದಿವಸದೊಳಗಡೆ ಇದು ಕಲ್ಲು ಹೆಂಗಸರಿಗೆ ಬ್ಲೀಡಿಂಗ್ ಆದಂಗಾಗಿ ಬಿದ್ದೋಗುತ್ತೆ. ಆ ರೀತಿ ಒಳಗೆ ಇದೊಂದು ಒಳ್ಳೆ ಮೆಡಿಸಿನ್ನು. ಇದು ಅರಿಶಿಣ. ಇದರದ್ದು ಅರಿಶಿಣ ಬೇರು ಅಂತಂದ್ರೆ ಗೊತ್ತಾಗುತ್ತೆ ಎಲ್ರಿಗೂ ಅಂದ್ಕೊಂಡಿದ್ದೀನಿ. ಅದನ್ನ ಹಾಲಿನಲ್ಲಿ ತೆಗೆದ್ಬಿಟ್ಟು ಹಸಿ ಅರಿಶಿಣದ ಬೇರನ್ನ ಮುಖಕ್ಕೆ ಹಚ್ಚುತ್ತಾ ಬಂದ್ರೆ ಹೆಣ್ಮಕ್ಳು ಮೊಡವೆ ಪ್ರಾಬ್ಲಮ್ ಹೋಗುತ್ತೆ, ಕಲರು ಅತಿ ಸುಂದರವಾಗಿ ಬರ್ತಾರೆ, ಯಾವುದೇ ಬ್ಯೂಟಿ ಪಾರ್ಲರಿಗೆ ಹೋಗೋದು ಕಡಿಮೆ ಆಗುತ್ತೆ ಅಂದ್ಕೊಂಡಿದ್ದೀನಿ ನಾನು.
ಇದು ಬಿಳಿ ಸೂಳಿ ಗಿಡ ಅಂತ, ಇದರಲ್ಲಿ ಹೂವು ಬಿಡುತ್ತೆ, ಶಿವನಿಗೂ ಶ್ರೇಷ್ಠ. ಇದರದ್ದು ಬೇರೆ ಏನಪ್ಪಾ ಅಂತಂದ್ರೆ, ಹೆಣ್ಣು ಮಕ್ಕಳಿಗೆ ವೈಟ್ ಡಿಸ್ಚಾರ್ಜ್ ಆಗ್ತಾ ಇದ್ರೆ ಅಥವಾ ಮೈನಲ್ಲಿ ತುಂಬಾ ಹೀಟ್ ಆಗಿದ್ರೆ ಇದನ್ನ ಶುಂಠಿ ತರ ಬರುತ್ತೆ, ಇದು ಹಸಿ ಶುಂಠಿ ತರ ಕಾಣಿಸುತ್ತೆ ಬೇರು. ಅದನ್ನ ಹಾಲಿನೊಳಗೆ ಒಂದು ಕಾಲು ಸ್ಪೂನ್ ಜೀರಿಗೆ ಮತ್ತು ಈ ಬೇರು ಹಾಕಿ 45 ದಿವಸ ಇದನ್ನು ಕುಡಿತಾ ಬಂದ್ರೆ ಆ ಗಡ್ಡೆಯನ್ನ ವೈಟ್ ಡಿಸ್ಚಾರ್ಜ್ ಏನೇ ಪ್ರಾಬ್ಲಮ್ ಇದ್ರೂ ಕಂಪ್ಲೀಟ್ ಗುಣ ಆಗತ್ತೆ. ಇದು ಅದಕ್ಕೆ ವೈಟ್ ಡಿಸ್ಚಾರ್ಜಿಗೆ ಒಳ್ಳೆ ಮೆಡಿಷನ್ ಇದು. ಇದು ಎಲ್ಲಗುರಿಗೆ ಸೊಪ್ಪು ಅಂತ. ಇದ್ರದ್ದು ನಾವು ತಂಬುಳಿ ಅಂತನೂ ಮಾಡ್ತೀವಿ, ಚಟ್ನಿನೂ ಮಾಡ್ತೀವಿ. ಇದನ್ನು ಮಾಡಿಕೊಂಡು ಡೈಲಿ ತಿಂದರೂ ಒಳ್ಳೆಯದು, ಒಂದಿನ ಚಟ್ನಿ ಒಂದಿನ ತಂಬುಳಿ ಆ ಥರ. ಇದನ್ನು ತಿನ್ನೋದ್ರಿಂದ ಸೊಂಟದ ಪೇನು ಹೆಣ್ಮಕ್ಳಿಗೆ ಬರಲಿ ಗಂಡು ಮಕ್ಳಿಗೆ ಬರಲಿ, ವಾತ ಪ್ರಕೃತಿಗಳೇನಿದೆಯಾ ಅದಷ್ಟು ಕಂಪ್ಲೀಟ್ ವಾಸಿ ಆಗುತ್ತೆ. ಈ ಯಲಗುರಿಗೆ ಸೊಪ್ಪಿನಲ್ಲಿ ಅಂಥದ್ದೊಂದು ಗುಣ ಇದೆ. ಈ ಥರ ಎಳೆ ಮಕ್ಕಳಿಗೆ ಗಾಣಿಕೆ ಹಣ್ಣನ್ನು ಹೀಗೆ ತಗೊಂಡು ಬಾಯಿಗೆ ಹೀಗೆ ಈಚೆಗೆ ಹಾಕ್ತಾ ಬಂದರೆ ಅವು ತಿಂತವೆ. ನಾಲಿಗೆಗಳಲ್ಲಿ ನಾವು ಅಗ್ರ ಅಂತ ಹೇಳ್ತೀವಿ, ವೈಟ್ ಆಗತ್ತಲ್ಲ ನಾಲಿಗೆ, ಇದನ್ನು ಹಾಕಿ ಸ್ವಲ್ಪ ಹಿಂಗೆ ಉಜ್ಜಬೇಕು ನಾಲಿಗೆಯನ್ನು. ಹಾಗೆ ಉಜ್ಜೋದ್ರಿಂದ ಮಗು ಚೆನ್ನಾಗಿ ಎಲ್ಲ ತಿನ್ನೋದು, ಏನೇನು ನಾವು ಏನೇ ತಿನ್ನಿಸಿದ್ರು ಪಟ್ ಅಂತ ತಿನ್ನೋಕೆ ಸ್ಟಾರ್ಟ್ ಮಾಡ್ತವೆ. ಗಾಣಿಕೆ ಹಣ್ಣಿನಲ್ಲೂ ಆ ಥರ ಒಂದು ಮೆಡಿಷನ್ ಇದೆ. ಎಲ್ರಿಗೂ ನಮಸ್ಕಾರ. ನಾನು ರೇಣುಕಾ ಹೆಗಡೆ ಅಂತ. ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಸಿರ್ಸಿ ತಾಲೂಕು ಬನವಾಸಿ, ಕದಂಬರ ರಾಜಧಾನಿ ಮಧುಕೇಶ್ವರನ ಅರ್ಚಕರ ಮಗಳು ನಾನು, ಜಯಂತ ದೀಕ್ಷಿತ್ ಅಂತ ನಮ್ಮ ತಂದೆ. ನನ್ನ ಮದುವೆ ಮಾಡಿಕೊಟ್ಟಿದ್ದು ಸಿದ್ದಾಪುರ ತಾಲೂಕು, ಉತ್ತರ ಕನ್ನಡ ಜಿಲ್ಲೆ, ಜನಾರ್ದನ್ ಹೆಗಡೆ ಅಂತ. ಅವರನ್ನು ಮದುವೆ ಮಾಡ್ಕೊಂಡ್ಮೇಲೆ ಮಹಾದೇವಿ ತಾಯಿಯವರು ನಮ್ಗೆ ಇವಾಗ 40-45 ವರ್ಷ ಆಯಿತು. ವಿಶ್ವನೀಡಂ ಬೆಂಗಳೂರು, ಮಾಗಡಿ ಮೇನ್ ರೋಡು. ಇಲ್ಲಿ ಅವರು ಮಹಾದೇವಿ ತಾಯಿಯವರು ಫ್ರೀಡಮ್ ಫೈಟರ್ ಆಗಿದ್ದರು. ಆಚಾರ್ಯ ವಿನೋಬಾ ಭಾವೆಯವರ ಶಿಷ್ಯರು. ಅವರು ನಮಗಿಲ್ಲಿ ಆಶ್ರಯ ಕೊಟ್ಟು, ನೀವು ಇಲ್ಲಿ ನಿಮ್ಮದು ಅಂತ ಅಂದ್ಕೊಂಡು ಮಾಡಿಕೊಂಡು ಸಮಾಜ ಸೇವೆಯನ್ನು ಮಾಡಿಕೊಂಡು ನಿಮ್ಮ ಕೈಲಾದ ಸೇವೆ ಮಾಡ್ಕೊಂಡು ಇಲ್ಲಿರಬೇಕು ಅಂತ ನಮ್ಮನ್ನು ಕರ್ಕೊಂಡು ಬಂದು ಈ ವಿಶ್ವನೀಡಂನಲ್ಲಿ ನಮ್ಮ ವಾಸ. ಈಗ ನಾವು ಪಾರಂಪರಿಕ ವೈದ್ಯ ಇದರೊಳಗೆ ನಾನು ಬಂದೆ. ಹೇಗೆ ಅಂತಂದರೆ, ನಮ್ಮ ಅತ್ತೆ ಸೀತಾಬಾಯಿ ಅಂತ, ನಮ್ಮ ಮಾವನವರು ಅಣ್ಣಪ್ಪ ಹೆಗಡೆ ಅಂತ, ಸಿದ್ದಾಪುರ ತಾಲೂಕು ಮುಗದೂರು ಅಂತ. ಅವರು ಪಾರಂಪರಿಕ ವೈದ್ಯ, ನಾಟಿ ವೈದ್ಯ ಪದ್ಧತಿಯಲ್ಲಿ ಕೆಲವೊಂದು ಬೇರು ನಾರುಗಳನ್ನು ಕೊಡ್ತಾ ಬಂದರು. ಅದನ್ನು ಅವರು ಇವಾಗಿಲ್ಲ, ಅವರು ತೀರ್ಕೊಂಡ್ಬಿಟ್ಟಿದ್ದಾರೆ. ಅವರಿಂದ ನನಗೆ ಬಂತು ಇದು. ಇದನ್ನು ನಾನು ಮುಂದುವರ್ಸ್ಕೊಂಡು ಬಂದಿದ್ದೀನಿ. ಅದೇ ರೀತಿ ನಮ್ಮ ಯಜಮಾನರ ತಮ್ಮದಿರು ಇವತ್ತಿಗೂ ಆ ಊರಿನಲ್ಲಿ ಕೊಡ್ತಾ ಇದ್ದಾರೆ, ಸಿದ್ದಾಪುರ ತಾಲೂಕಿನಲ್ಲಿ. ನಾನು ಬೆಂಗಳೂರಿನಲ್ಲಿ ಕೊಡ್ತಾ ಇದ್ದೀನಿ. ಮೇನು ನಮ್ಮದು ಈ ಇವತ್ತಿನ ಕಾಲದಲ್ಲಿ ಈ ಕಂಪ್ಯೂಟರ್ ಯುಗದಲ್ಲಿ ಎಲ್ಲ ಲ್ಯಾಪ್ಟಾಪು, ಕಂಪ್ಯೂಟರು ಇದನ್ನೆಲ್ಲ ಬಳಸ್ಕೊಂಡು ಅನೇಕ ಕಾಯಿಲೆಗಳು ಹೆಣ್ಮಕ್ಳಿಗೆ ಬಂದು ಮಕ್ಕಳಾಗದೆ ಹೋದಂಥ ಕೆಲವೊಂದು ಸಮಯ ಸಂದರ್ಭಗಳು ಬಂದ್ಬಿಟ್ಟಿದೆ. ಅದ್ರ ಉದ್ದೇಶವಾಗಿ ಕೆಲವೊಂದೊಂದು ಪೌಡ್ರ್ಗಳನ್ನು ನಾವು ಮಾಡೋದನ್ನು ಹೇಳ್ಕೊಡ್ತೀವಿ. ಅದರಿಂದ ಅವ್ರಿಗೆ 3 ತಿಂಗಳದೊಳಗೆ ಅವ್ರದ್ದು ಮೆನ್ಸಸ್ ಪ್ರಾಬ್ಲಮ್ ಏನೇ ಇದ್ರೂ ಇದಾಗಿ ಅವರಿಗೆ ನಾವು ಕೊಡೋ ಒಂದು ಬೇರು ನಾರಿನ ಮೆಡಿಷನ್ನಿಂದ ಅವರಿಗೆ ಕರೆಕ್ಟಾಗಿ ಅವರ ಒಂದು ಏನು ಅವರಿಗೆ ಉತ್ತರೋತ್ತರ ಅಭಿವೃದ್ಧಿ ಆಗಬೇಕಾ ಅದೆಲ್ಲ ಆಗ್ತಾ ಬರುತ್ತೆ. ಹೀಗಾಗಿ ನಾನು ಪಾರಂಪರಿಕ ವೈದ್ಯ ಇದರೊಳಗೆ ತೊಡಸ್ಕೊಂಡು ಅದೇ ರೀತಿ ಮಾಡ್ಕೊಂಡು ಬರ್ತಾ ಇದ್ದೀನಿ. ಇದು ಕೆಲವೊಂದೊಂದು ಕಷಾಯಗಳನ್ನು ನಾವು ಮಾಡ್ತೀವಿ. ಇದರಿಂದನೂ ಹೆಣ್ಮಕ್ಳಿಗೆ ಇದು ಒಂದು 3 ತಿಂಗಳ ತಗೊಂಡ್ಬಿಟ್ರೆ ಇದಕ್ಕೆ ಹಾಕೋ ಐಟಮ್ಸು 1 ಕಪ್ ಧನಿಯಾ, 1 ಕಪ್ ಜೀರಿಗೆ, ಒಂದನ್ನು 3 ಅಥವಾ 4 ಟೀ ಸ್ಪೂನ್ ಕಾಳುಮೆಣಸು, ಇದನ್ನೆಲ್ಲ ಹುರಿಬಾರ್ದು, ಹಾಗೇನೆ ಬಿಸಿ ಮಾಡಿಕೊಂಡು ಅದನ್ನು ಪೌಡ್ರ್ ಮಾಡಿಕೊಂಡು ಪ್ರತಿ ದಿವಸ ಕುಡಿತಾ ಬರಬೇಕು. ನಾವು ಹೇಳ್ತೀವಿ ಅದನ್ನು ಯಾವ ರೀತಿ ಕುಡಿಬೇಕು ಅನ್ನೋದನ್ನು. ಬೆಳಗ್ಗೆ ಸಂಜೆ 2 ಟೈಮ್ ಕುಡಿತಾ ಬಂದರೆ ಅವರದ್ದು ಏನು ದೇಹ ಸ್ಥಿತಿ, ಮೆನ್ಸಸ್ ಪ್ರಾಬ್ಲಮ್ ಏನಿರುತ್ತೋ ಅದಷ್ಟು ಚೇಂಜ್ ಆಗಿ ಕರೆಕ್ಟಾಗಿ ಅವರದ್ದು ದೇಹ ನಾರ್ಮಲ್ ಸ್ಥಿತಿಗೆ ಬರುತ್ತೆ. ಇದೆಲ್ಲ ನಾವು ಈ ಪಾರಂಪರಿಕ ವೈದ್ಯ ಇದರೊಳಗೆ ಬರುತ್ತೆ. ನಮ್ಮ ಅತ್ತೆ ಮಾವನಿಂದ ಬಂದಿರೋದು ಇದಷ್ಟು. ಆಮೇಲೆ ಮಕ್ಕಳಾಗದೇ ಇದ್ದವರಿಗೆ ಇದು ಬೇರಿನ ಹೆಸರು ಹೇಳಲ್ಲ ನಾವು, ಅದು ನಮ್ಮಲ್ಲಿ ಹೇಳಬಾರ್ದು ಅಂತ ಇದೆ. ಇದನ್ನು 3 ತಿಂಗಳ ನಾವು ಕೊಡೋದು. ಅದು ಎಂಥ ಪ್ರಾಬ್ಲಮ್ ಇದ್ರೂ ಅವರಿಗೆ ಸಕ್ಸಸ್ ಆಗಿದೆ, ಬೇಕಾದಷ್ಟು ಸಕ್ಸಸ್ ಆಗಿದೆ. ಶುಗರಿಗೂ ಒಂದು ಮೆಡಿಸಿನ್ ಒಂದು ಟೈಪ್ ಪೌಡ್ರ್ ಮಾಡಿಕೊಡ್ತೀವಿ. ಆಮೇಲೆ ಈ ಚಿಕ್ಕ ಮಕ್ಕಳಿಗೆ ಬೇದಿ ಆಗೋದು, ಕಫ ಕಟ್ಕೊಳ್ಳೋದು, ಈ ಥರ ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳದ್ದು ಹೊಟ್ಟೆ ನೋವು, ಹೊಟ್ಟೆ ಉಬ್ಬಸ ಈ ಥರ ಎಲ್ಲ ಬರುತ್ತೆ ಅದಕ್ಕೆ. ಆಮೇಲೆ ನೆಗಡಿ ಕೆಮ್ಮು ಆಗೋರಿಗೆಲ್ಲ ಕರೆಕ್ಟಾಗಿ ಒಂದೊಂದು ಟ್ರೀಟ್ಮೆಂಟ್ ಮಾಡ್ತಾ ಇರ್ತೀವಿ. ತುಂಬ ಜನ ಬರ್ತಾ ಇರ್ತಾರೆ ಇಲ್ಲಿಗೆ. ಶುಗರಿಗೂ ಅದೇ ರೀತಿ ಮೆಡಿಸಿನ್ಗಳನ್ನೆಲ್ಲ ಕೊಡ್ತೀವಿ. ತುಂಬ ಜನ ಬರ್ತಾರೆ, ತಗೊಂಡು ಹೋಗ್ತಾರೆ. ಶುಗರಿಗೆ ಚಕ್ಕೆ, ಮೆಂತ್ಯ, ಆಮೇಲೆ ಒಂದು ಸ್ಪೂನ್ 2 ಸ್ಪೂನ್ ಲವಂಗ, ಕಾಳುಮೆಣಸು ಇದನ್ನೆಲ್ಲ ಬಿಸಿ ಮಾಡಿಬಿಟ್ಟು ಚೆನ್ನಾಗಿ ಪೌಡ್ರ್ ಮಾಡ್ತೀವಿ. ಅದನ್ನು ಡೈಲಿ ಬೆಳಗ್ಗೆ ಮತ್ತು ಸಂಜೆ ಒಂದೊಂದು ಸ್ಪೂನು ನೀರಿಗೆ ಹಾಕಿ ಕರಡ್ಕೊಂಡು ಕುಡಿತಾ ಬರಬೇಕು. ಅದರಿಂದ ಶುಗರ್ ಡೌನ್ ಆಗ್ತಾ ಬರುತ್ತೆ. ನಾರ್ಮಲ್ ನೋಡ್ಕೊಂಡು ನೋಡಿಕೊಂಡು ಆಮೇಲೆ ಒಂದೇ ಟೈಮ್ ತಗೋಬೋದು ಆ ಪೌಡ್ರನ್ನು. ಈ ಮಕ್ಕಳು ಕೆಮ್ಮು ಇದಕ್ಕೂ ಬರೋರಿಗೂ ಎಲ್ಲ ಅದೇ ರೀತಿ ಪೌಡ್ರಲ್ಲ ಅದು ಕೆಲವೊಂದೊಂದು ಮೆಡಿಸಿನ್ ನಾವೇ ತೆಗೆದು ಕೊಡೋದು, ಅವರಿಗೆ ಹೇಳ್ತೀವಿ, ಯಾರ್ಯಾರು ಬರ್ತಾರೋ ಅವ್ರಿಗೆ ಹೇಳ್ತೀವಿ.